ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟಂತ ಬೆನ್ನಲ್ಲೇ ಮತ್ತೊಬ್ಬರು ದೂರುದಾರರು ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕಂತಹ ದೊಡ್ಡ ಜಯ. ಬೆಂಗಳೂರಲ್ಲಿ ದೂರುದಾರ ಸ್ನೇಹಮಯಿ ಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. ಅನುಮತಿ ಪತ್ರ ಪಡೆದುಕೊಳ್ಳಲು ರಾಜ್ಯಪಾಲರನ್ನ ಭೇಟಿ ಮಾಡಿದ್ರು ಸಿದ್ದು ಪತ್ನಿ ಪಾರ್ವತಿ. ದೇವರಾಜ್ ವಿರುದ್ಧ ಹೋರಾಟ ಆರೋಪ ಕೇಳಿ ಬರ್ತಿದ್ದಂತೆ ರಾಜೀನಾಮೆ ಕೊಡಬೇಕಿತ್ತು. ಸಿಎಂ ಆಗಿ ಮುಂದುವರೆದ್ರೆ ತನಿಖಾಧಿಕಾರಿಗಳ ಮೇಲೆ ಒತ್ತಡ ಜಾಸ್ತಿ ಆಗುತ್ತೆ. ಬೆಂಗಳೂರಲ್ಲಿ ದೂರುದಾರ ಸ್ನೇಹಮಯಿ ಕೃಷ್ಣ ಹೇಳಿಕೆ ಕೊಡ್ತಿದ್ದಾರೆ. ಒಂದು ವೇಳೆ ಸಿಎಂ ಆಗಿ ಅವರು ಮುಂದುವರೆದ್ರೆ ತನಿಖೆ ಮಾಡುವವರ ಮೇಲೆ ಒತ್ತಡ ಆಗಬಹುದು ಅಂತ ಏನ್ ಹೇಳಿದ್ದಾರೆ ನೋಡೋಣ.
ಮಾನ್ಯ ರಾಜ್ಯಪಾಲರು ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಈ ದಿನ ಅನುಮತಿಯನ್ನು ಕೊಟ್ಟಿದ್ದಾರೆ. ಸೊ ಈ ದಿನ ಬೆಳಗ್ಗೆ ನಮ್ಮ ರಾಜ್ಯಪಾಲರ ಕಚೇರಿಯಿಂದ ನನಗೆ ದೂರವಾಣಿ ಕರೆ ಮೂಲಕ ಸೊ ಕಚೇರಿಗೆ ಬರೋದಕ್ಕೆ ಹೇಳೋದ್ರಿಂದ ಸೊ ಈ ದಿನ ಕಚೇರಿಗೆ ಬಂದು ಅನುಮತಿ ಪತ್ರವನ್ನು ಪಡ್ಕೊಂಡಿದ್ದೇನೆ. ಈ ಒಂದು ಅನುಮತಿ ಪತ್ರವನ್ನು ಈ ದಿನ ಈ ದಿನವೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಸಲ್ಲಿಸಿ ಈ ರಾಜ್ಯಪಾಲರ ಅನುಮತಿಯನ್ನು ನೀಡಿರೋದ್ರಿಂದ ನಮ್ಮ ಮನವಿಯನ್ನು ಪರಿಗಣಿಸಿ ತನಿಖೆಗೆ ಆದೇಶ ಮಾಡಿ ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಮೈಸೂರಲ್ಲಿ ಕೂಡ ಇವಾಗ ಒಂದು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಆಗಿತ್ತು. ಇದು ಮುಂದಿನ ನಡೆ ಏನು ಸರ್ ನಿಮ್ಮದು?
ಸರ್, ಲೋಕಾಯುಕ್ತದಲ್ಲಿ ಈಗಾಗಲೇ ನಾವು ಅರ್ಜಿ ಕೊಟ್ಟಿದ್ದೀವಿ. ಸೊ ಈ ಒಂದು ಅನುಮತಿ ಪತ್ರ ಮೇಲೆ ಅವ್ರ ಮೇಲೆ ಎಫ್ I R ಮಾಡಿಸ್ಬೋದಾ ಅಥವಾ ನ್ಯಾಯಾಲಯದ ಮೂಲಕ ಆದೇಶ ಏನು ಬಾಕಿ ಇದೆ, ಆ ಆದೇಶದ ನಂತರ ಮುಂದಿನ ಕ್ರಮ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ನಮ್ಮ ವಕೀಲರ ಜೊತೆ ಚರ್ಚೆ ಮಾಡಿ ಆ ಮುಂದಿನ ಕ್ರಮಗಳು ತಗೊಳ್ತಾರೆ.
ಸರ್, ಈಗ ರಾಜ್ಯಪಾಲರನ್ನ ಭೇಟಿ ಮಾಡಿದ್ರಲ್ಲ, ಉದ್ದೇಶ ಏನು ಸರ್?
ಅದೇ ಅನುಮತಿಯನ್ನು ಕೇಳಿದ್ವಲ್ಲ, ಅನುಮತಿ ಪತ್ರವನ್ನು ಪಡ್ಕೊಳ್ಳೋಕ್ಕೋಸ್ಕರ ಭೇಟಿ ಮಾಡಿ ಅನುಮತಿ ಪತ್ರವನ್ನು ಪಡ್ಕೊಂಡಿದ್ದೀವಿ.
ಈಗ ಅನುಮತಿ ಪತ್ರ ಕೊಟ್ರ ಸರ್ ನಿಮಗೆ?
ಹೌದು ಸರ್, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಪಡ್ದ ಸರ್, ಪಡ್ದಾರ ಏನಾದ್ರು ಕೇಳ್ತಾರೆ ಕೇಳಿದಾರ?
ಇಲ್ಲ ಸರ್, ಏನು ಮತ್ತೆ ಏನು ಕೇಳಿಲ್ಲ. ಸೊ ಅನುಮತಿಯನ್ನು ಕೊಟ್ಟರೆ ಅನುಮತಿ ಇಟ್ಕೊಂಡು ನಾವು ಮುಂದಿನ ಕಾನೂನು ಕ್ರಮಗಳನ್ನ ಕೈಗೊಳ್ತಾ ಇದ್ದೀವಿ.
ಸರ್, ಇದು ನಿಮ್ಮ ಹೋರಾಟಕ್ಕೆ ಜಯನ ಇದು?
ಹೌದು ಸರ್, ಇದು ನಮ್ಮ ಹೋರಾಟಕ್ಕೆ ಸಿಕ್ಕಂತಹ ಒಂದು ದೊಡ್ಡ ಜಯ ಅಂತ ಹೇಳ್ಬೋದು. ಈ ಒಂದು ಆಧಾರದ ಮೇಲೆ ಮುಂದಿನ ಮತ್ತೆ ಅಷ್ಟು ಕಾನೂನು ಹೋರಾಟಗಳನ್ನ ನಡೆಸಿ ಏನು ತಪ್ಪು ಅಪರಾಧ ಕೃತ್ಯ ಮಾಡಿದರೆ ಅಪರಾಧ ಕೃತ್ಯ ಮಾಡಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಅವರ ಪತ್ನಿ ಶ್ರೀಮತಿ ಪಾರ್ವತಿ, ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಗೆ ಸುಳ್ಳು ಕರೆಪತ್ರ ನೋಂದಣಿ ಮಾಡ್ಕೊಳ್ಳೋ ದೇವರಾಜು ಮತ್ತು ಇವರಿಗೆ ಸಾಕಷ್ಟು ಇತರರ ವಿರುದ್ಧ ಶಿಕ್ಷೆ ಕೊಡಿಸೋದಕ್ಕೆ ಏನು ಬೇಕೋ ಆ ಒಂದು ಕಾನೂನು ಹೋರಾಟನ ನಾವು ಮುಂದುವರಿಸ್ತೀವಿ.
ನಮಸ್ಕಾರ, ನೀವು ನೋಡ್ತಿದ್ದೀರಾ Republic Kannada, ನಾನು ಅಶ್ವದೇವಿತ್. ನೋಡಿ, ಇವತ್ತು ರಾಜಭವನದ ಮುಂದೆ ದೊಡ್ಡ ಹೈಡ್ರಾಮವೇ ಕ್ರಿಯೇಟ್ ಆಗಿದೆಯಂತೆ. ಸಿಎಂ ಸಿದ್ದರಾಮಯ್ಯ ಅಭಿಮಾನಿಗಳನ್ನ ಈಗಾಗಲೇ ಪೊಲೀಸ್ನವರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ ನೀಡಿ ಆದೇಶ ಹೊರಡಿಸಿರುವಂತಹ ವಿರುದ್ಧ ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ರಾಜ್ಯಪಾಲರ ಭೇಟಿಗೆ ಬಂದ ಸಿಎಂ ಅಭಿಮಾನಿಗಳು ರಾಜ್ಯಪಾಲರಿಗೆ ಮನವಿ ಪತ್ರ ಕೊಡಲು ಫ್ಯಾನ್ಸ್ ಬಂದಿದ್ರು. ಪ್ರಾಸಿಕ್ಯೂಷನ್ ಅನುಮತಿ ರದ್ದುಪಡಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ರಾಜ್ಯಪಾಲರ ಭೇಟಿಗೆ ಅನುಮತಿ ನೀಡಿದ್ದಕ್ಕೆ ಧರಣಿಯನ್ನು ನಡೆಸಿದ್ದಾರೆ.
ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ನರೇಂದ್ರ ಮೋದಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ. ನೀವು ನನ್ನ ತಡೆಯಕ್ಕಾಗಲ್ಲ. ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ನರೇಂದ್ರ ಮೋದಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ. ನೀವು ನನ್ನ ತಡೆಯಕ್ಕಾಗಲ್ಲ. ನರೇಂದ್ರ ಮೋದಿ ಸರ್ಕಾರಕ್ಕೆ, ರಾಜ್ಯಪಾಲರ ಕಚೇರಿಯನ್ನು ಬಿಜೆಪಿ ಕಚೇರಿಯಾಗಿ ಮಾರ್ಪಟ್ಟಿರುವ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ರಾಜ್ಯಪಾಲರ ಕಚೇರಿಯನ್ನು ಬಿಜೆಪಿ ಕಚೇರಿಯಾಗಿ ಮಾರ್ಪಟ್ಟಿರುವ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ರಾಜ್ಯಪಾಲರ ಕಚೇರಿಯನ್ನು ಬಿಜೆಪಿ ಕಚೇರಿಯಾಗಿ ಮಾರ್ಪಟ್ಟಿರುವ ಬಿಜೆಪಿ ಸರ್ಕಾರಕ್ಕೆ,
ಬರೀ ಸಿದ್ದರಾಮಯ್ಯವ್ರದ್ದು ಒಂದೇನ ಫೈಲ್ ಇರೋದು? ಅಥವಾ ನಾನೇನು ಹೇಳ್ತೀನಿ ಗೊತ್ತಾ ಸರ್, ಅವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು, ಸಿದ್ದರಾಮಯ್ಯವ್ರು ತಪ್ಪು ಮಾಡಿದ್ದಾರೆ ಅಂತ ಪ್ರೂವ್ ಮಾಡಲಿ ಅಲ್ವಾ? ಇಲ್ಲಿ ಹೊರನೋಟಕ್ಕೆ ಏನು ಕಾಣ್ತಾ ಇದೆ, ಸಿದ್ದರಾಮಯ್ಯವ್ರು ಇದರಲ್ಲಿ ಇಂಟರ್ಫಿಯರೇ ಆಗಿಲ್ಲ. ಆ ಇವರು ಈಸಿಯಾಗೆ ಕೇಸ್ ಕೊಡ್ತಾರೆ ಅಂದರೆ ಏನು ದ್ವೇಷ, ಏನಿದು ಕಾರಣ ಅಂತ ಕೇಳಕ್ಕೆ ನಾನೊಬ್ಬ ಜನಸಾಮಾನ್ಯನಾಗಿ ರಾಜ್ಯಪಾಲರನ್ನ ಭೇಟಿ ಆಗಕ್ಕೆ ಬಂದಿದ್ದೀನಿ. ಅವ್ನು ಯಾರೋ ಅವನು ರೋಲ್ ಕಾಲ್ನ ಒಳಗೆ ಬಿಡ್ತಾರೆ, ಅವನಿಗೆ ರಾಜ ಮರ್ಯಾದೆ ಕೊಡ್ತಾರೆ. ನಾವು ಮಾಮೂಲಿ ಒಂದು ನ್ಯಾಯ ಕೇಳಕ್ಕೆ ಬಂದವ್ರನ್ನ ನಮ್ಮನ್ನ ಬಿಡ್ತಿಲ್ಲ. ಬರೀ ಸಿದ್ದರಾಮಯ್ಯವ್ರದ್ದು ಒಂದೇನ ಫೈಲ್ ಇರೋದು? ಅಥವಾ ನಾನೇನು ಹೇಳ್ತೀನಿ ಗೊತ್ತಾ ಸರ್, ಅವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು, ಸಿದ್ದರಾಮಯ್ಯವ್ರು ತಪ್ಪು ಮಾಡಿದ್ದಾರೆ ಅಂತ ಪ್ರೂವ್ ಮಾಡಲಿ ಅಲ್ವಾ? ಇಲ್ಲಿ ಹೊರನೋಟಕ್ಕೆ ಏನು ಕಾಣ್ತಾ ಇದೆ, ಸಿದ್ದರಾಮಯ್ಯವ್ರು ಇದರಲ್ಲಿ ಇಂಟರ್ಫಿಯರೇ ಆಗಿಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಧ್ರುವ, ಸದ್ಯಕ್ಕೆ ಈಗ ರಾಜಭವನದ ಮುಂದೆ ಏನಾಗ್ತಾ ಇದೆ, ಅವರ ಆಕ್ರೋಶ ಏನು, ಏನ್ ಹೇಳ್ತಿದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ನಿಕೇಶ್, ಮುಖ್ಯವಾಗಿ ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ಬೆನ್ ನಂತರ ಈಗ ಸದ್ಯ ರಾಜಭವನದಲ್ಲಿ ಆ, ಸಿದ್ದರಾಮಯ್ಯ ಅಭಿಮಾನಿಗಳು ಬಂದು ಇಲ್ಲಿ ಹೈಡ್ರಾಮವನ್ನೇ ಸೃಷ್ಟಿಸಿದ್ರು. ಈಗ ನಾ ಇನ್ನೇನು ಇಲ್ಲಿ ಬಂದು ನಮಗೆ ಒಳಗೆ ಹೋಗ್ಲಿಕ್ಕೆ ಅನುಮತಿಯನ್ನ ಕೊಡಿ, ಹಾಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟದ್ದನ್ನ ನೀವು ಕ್ಯಾನ್ಸಲ್ ಮಾಡಬೇಕು, ಅದನ್ನ ಹಿಂಪಡಿಬೇಕು ಅಂತ ಆಗ್ರಹಿಸಿ ಸಿಎಂ ಸಿದ್ದರಾಮಯ್ಯ ಅಭಿಮಾನಿಗಳು ಬಂದು ಒಳಗೆ ಹೋಗ್ತೀವಿ ಅಂತ ಹೇಳಿ ಪೊಲೀಸರ ಜೊತೆ ವಾಗ್ವಾದವನ್ನ ನಡೆಸಿದ್ರು. ಪೊಲೀಸರು ಅವರಿಗೆ ಒಳಗಡೆಯನ್ನ ಬಿಟ್ಟಿಲ್ಲ. ಆ ವೇಳೆ ಸೀದಾ ಇಲ್ಲಿ ಧರಣಿಯನ್ನ ಕೂತ್ಕೊಂಡ್ರು. ನಾವು ಹೋಗ್ಲೇಬೇಕು, ನೀವು ಅಬ್ರಾಮ್ ಅವರನ್ನ ಬಿಡ್ತೀರಾ, ಆದ್ರೆ ನಮ್ಮನ್ನ ಯಾಕೆ ಬಿಡೋದಿಲ್ಲ ಅಂತ ಹೇಳಿ ಅವರು ಪೊಲೀಸರ ಎದುರಿಗೆ ಅಂದ್ರೆ ಧರಣಿಯನ್ನ ಕೂತ್ರು. ಆ ನಂತರ ಎಚ್ಚೆತ್ಕೊಂಡಂತಹ ಪೊಲೀಸರು ಅವರನ್ನ ವಶಕ್ಕೆ ಪಡೆದು ಅದನ್ನ ಅವ್ರು ನೇರವಾಗಿ ಸಿ ಆರ್ ಪಿ ಸಿ ವಾಹನದಲ್ಲಿ ಅವರನ್ನ ಕರ್ಕೊಂಡು ಹೋದ್ರು. ನಾನೀಗ ರಾಜಭವನದ ಮುಂಭಾಗದಲ್ಲಿದ್ದೇನೆ, ಗಮನಿಸ್ತಾ ಇರ್ಬೋದು ನೀವೀಗ ಸದ್ಯ ರಾಜ್ಯಪಾಲರು ಹೊರ ಹೋಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ರಾಜಭವನದ ಎದುರಿನ ರಸ್ತೆಯನ್ನ ಸದ್ಯ ಈಗ ಜಾಮ್ ಅಂದ್ರೆ ಅಲ್ಲಿ ವಾಹನಗಳನ್ನ ಬಿಡ್ತಾ ಇಲ್ಲ. ಪೊಲೀಸರು ಕೂಡ ಈಗ ಸದ್ಯ ಅಲರ್ಟ್ ಆಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಜ್ಯಪಾಲರು ರಾಜಭವನದಿಂದ ಹೊರ ಹೋಗುವಂತ ಸಾಧ್ಯತೆ ಇದೆ. ಯಾವುದೋ ಸರ್ಕಾರಿ ಕಾರ್ಯಕ್ರಮದ ನಿಮಿತ್ತ ರಾಜ್ಯಪಾಲರು ಹೊರ ಹೋಗುವಂತ ಸಾಧ್ಯತೆ ಇದೆ. ಹೀಗಾಗಿ ಈ ಒಂದು ರಸ್ತೆಯಲ್ಲಿ ಸದ್ಯ ಈಗ ಅಲರ್ಟ್ ಆಗಿದ್ದಾರೆ ಪೊಲೀಸರು. ಇದಲ್ಲದೆ ಈ ಒಂದು ರಸ್ತೆಯಲ್ಲಿ ಯಾರು ಕೂಡ ಬರದಂತೆ ಪೊಲೀಸರ ಒಂದು ಪ್ರೊಟೆಕ್ಷನ್ ಅನ್ನು ಕೂಡ ನೀಡಲಾಗ್ತಾ ಇದೆ. ನೀವು ಗಮನಿಸ್ತಾ ಇರ್ಬೋದು, ಯಾವುದೇ ತರಹದ ಅಹಿತಕರ ಘಟನೆಗಳು ಆಗದೆ ಇರಲಿ ಅನ್ನುವಂತಹ ಕಾರಣಕ್ಕಾಗಿ ಯಾರು ಸಿಎಂ ಸಿದ್ದರಾಮಯ್ಯ ಅಭಿಮಾನಿಗಳಿರ್ಬೋದು, ಹಾಗೆ ಕಾರ್ಯಕರ್ತರು ಇರ್ಬೋದು, ಯಾರು ಈ ಒಂದು ಜಾಗದಲ್ಲಿ ಬಂದು ಪ್ರತಿಭಟನೆಯನ್ನ ನಡೆಸುವ ನಡೆಸಬಾರದು ಎನ್ನುವಂತಹ ಕಾರಣಕ್ಕಾಗಿ ಸಾಕಷ್ಟು ಪ್ರೊಟೆಕ್ಷನ್ ಅನ್ನ ಕೂಡ ಕೈಗೊಳ್ಳಲಾಗಿದೆ. ನಾನು ನೇರವಾಗಿ ನಿಮಗೆ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಎ ಸಿ ಪಿ ಹಾಗೆ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಒಂದು ಇದು ಭದ್ರತೆಯನ್ನ ಕೂಡ ನೀಡಲಾಗಿದೆ. ಹಾಗೆ ಕೆ ಎಸ್ ಆರ್ ಪಿ ತುಕುಡಿಯನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಎರಡು ಬಿ ಎಂ ಟಿ ಸಿ ಬಸ್ಗಳು ಕೂಡ ಇದ್ದಾವೆ. ಒಂದ್ ವೇಳೆ ಯಾರೇ ಬಂದು ಇಲ್ಲಿ ಒಳ ಹೋಗ್ಬೇಕೆ ಪ್ರಯತ್ನವನ್ನ ಪಟ್ರೆ, ಹಾಗೆ ರಾಜ್ಯಪಾಲರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಆ ಪ್ರತಿಭಟನೆಯನ್ನ ಮಾಡಿದ್ರೆ ಅವರನ್ನ ವಶಕ್ಕೆ ಪಡಿಬೇಕು ಅನ್ನುವಂತಹ ಕಾರಣಕ್ಕಾಗಿ ಸಾಕಷ್ಟು ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿದೆ. ಬೆಳಗ್ಗೆಯಿಂದ ಕೂಡ ಇಲ್ಲಿ ಸಾಕಷ್ಟು ಭದ್ರತೆಯನ್ನ ನಿಯೋಜನೆ ಮಾಡಲಾಗಿತ್ತು.
Okay
ಆದ್ರೆ ಈಗ ಆ ಈ ಭದ್ರತೆಯನ್ನ ಇನ್ನೂ ಕೂಡ ಹೆಚ್ಚು ಮಾಡಿರುವಂತಹ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ.
okay ಓಕೆ thank you ಧ್ರುವ ನಿಮ್ಮೆಲ್ಲ ಮಾಹಿತಿಗಾಗಿ.